ಚಳ್ಳಕೆರೆ ನಗರದ ಸಾರ್ವಜನಿಕ‌ಆಸ್ಪತ್ರೆಗೆ ಪರಿಶಿಷ್ಟ ಕಲ್ಯಾಣ ಇಲಾಖೆಯ ನಿರ್ದೇಶಕ ಹಾಗೂ ತಾಲೂಕು ನೋಡಲ್ ಅಧಿಕಾರಿ ಯೋಗೇಶ್ ದಿಢೀರ್ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಆಡಳಿತ ಕಚೇರಿ, ಲ್ಯಾಬ್, ವಾರ್ಡ್ ಸೇರಿದಂತೆ ವಿವಿಧ ವಿಭಾಗಗಳಿಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಿ ಆಸ್ಪತ್ರೆ ಸ್ವಚ್ಛತೆ ಕಾಪಾಡುವ, ಜನತೆಗೆ ಚಿಕಿತ್ಸೆಗೆಂದು ಬರುವ ರೋಗಿಗಳಿಗೆ ಸಕಾಲಕ್ಕೆ ಚಿಕಿತ್ಸೆ, ಹೆರಿಗೆ, ಬಾಣಂತಿ ಹಾಗೂ ಮಕ್ಕಳ ಚಿಕಿತ್ಸೆ ನಿಗಾವಹಿಸುವಂತೆ ಸೂಚನೆ ನೀಡಿದ್ದಾರೆ. ಈ ಆಡಳಿತ ವೈದ್ಯಾಧಿಕಾರಿ ಡಾಕ್ಟರ್ ವೆಂಕಟೇಶ್ ಮಾಹಿತಿ ನೀಡಿದ್ದಾರೆ. ತಹಶೀಲ್ದಾರ್ ರೆಹಾನ್ ಪಾಷಾ, ಜಿಲ್ಲಾ ಸಮಾಜ ಕಲ್ಯಾಣಾಧಿಕಾರಿ ದಿವಾಕರ್, ಎಸ್ಟಿ ಇಲಾಖೆ ಶಿವರಾಜ್, ಶಿರಸ್ತೇದಾರ್ ಸದಾಶಿವಪ್ಪ ಇತರರು ಹಾಜರಿದ್ದರು.
ಸರ್, ಇಲ್ಲಿ ಮಾತ್ರೆ ತಗೋಬೇಕಾದ್ರೆ ಎರಡು ಡಾಕ್ಟರ್ ಹಾಸ್ಪಿಟ್ಲು. ನಾನು ಒಬ್ಬಳೇ ಇದ್ರೆ ಬಂದು ತಗೋತಾರೆ ಸರ್. ಇಲ್ಲಿ ಮಾತ್ರೆ ತಗೊಳಲ್ಲ.
And many community people.
ಇವರು ಚಿತ್ರದುರ್ಗದಲ್ಲೇ ಮಾತ್ರೆಗಳನ್ನ ಕೊಡ್ತಾರೆ.
ಅಲ್ಲ, ಹಂಗಿತ್ತಂದ್ರೆ being the taluk headquarter, out of nine hundred cases, one seventy she is handling.
ಅವ್ರು ಫಾಲೋ ಅವರೇ ಕೊಡ್ತಾರೆ.
So why they are not coming here? Those money ಈಗ it is just twenty five percent, ten percent ಅಲ್ಲ.
ಸರ್, ಸ್ವಲ್ಪ ಜನ ಇಷ್ಟಪಡಲ್ಲ ಸರ್. ನನಗೆ ಗೊತ್ತಿರೋರು ಇದ್ದಾರೆ ಹಾಸ್ಪಿಟ್ಲಲ್ಲಿ ಅಂತ ಸ್ವಲ್ಪ ಜನ ಬೇಡ ಅಂತಾರೆ. ಮತ್ತೆ ನಿಯರ್ ಪರಶುರಾಂಪುರ ಹತ್ತಿರ ಇರೋರು, ಚೌಳೂರವ್ರು ಅಲ್ಲಿ ತಗೋತಾರೆ.
ಫಾಲೋ ಅಪ್ ಅಮ್ಮ, how you are doing? You are a councillor ಅಲ್ವಾ?
ಹೌದು.
ಸಿ, ಈಗ total nine hundred cases something in particularly Challakere taluka. So what is the frequency of visiting the hospital? What is ಅವ್ರ ಟ್ರೀಟ್ಮೆಂಟು? ಅದ್ರದ್ದು ಹೆಂಗ್ ನಡೀತಾ ಇದೆ? ಏನು ಫಾಲೋ ಅಪ್ ಇದೆ?
ಸರ್, ನನ್ನ ಹತ್ರ ನೂರ ಎಪ್ಪತ್ತು ಜನ ತಿಂಗ್ಳಿಗೆ ಬಂದು ಮಾತ್ರೆ.